ಸಾಧು, ಸಾಧು. ಕೈಯಾಗ ತಗೋ.
ಅವಿ ಎಲ್ಲದ ಅದಾಳ್ರಿ.
ಆರ್ಸ್, ಇದು ಆರ್ಸ್. ದೀಪ ಆರಿಸ್ಬಿಡೋದು.
ಇಂದು ವಿಜಯಪುರ ನಗರದ ಸೇನಾನಗರದಲ್ಲಿ ಧಮ್ಮದೀಪ ಕಾರ್ಯಕ್ರಮ ಆಯುಷ್ಮತಿ ರೇಣುಕಾ ಮನೋಹರ್ ಕಾಂಬಳೆಯವರ ಮನೆಯಲ್ಲಿ ಹೋದ ತಿಂಗಳು ನಾವು ಘೋಷಣೆ ಮಾಡಿದಂತೆ ಇಂದು ಸೇನಾನಗರದ
ಬರ್ರಿ.
ಅಲ್ಲಿ ಇದು ಹಸ್ಮ ಚಟ.
ಆಯುಷ್ಮತಿ ರೇಣುಕಾ ಕಾಂಬಳೆಯವರ ಕುಟುಂಬದಿಂದ ಧಮ್ಮದೀಪ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಇಲ್ಲಿ ಅಪ್ಪನಿಂದ ಬರ್ರಿ ನೀವು.
ಎಲ್ಲ ಧಮ್ಮ ಬಂಧುಗಳು ಇವತ್ತಿನ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮನೆ ಮನೆಗೆ ಧಮ್ಮದೀಪ, ನಮ್ಮ ನಡೆ ಬುದ್ಧ ನಡೆಗೆ ಅನ್ನುವ ಸಂದೇಶದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡುವಂಥದ್ದು. The Buddhist Society of India Bharat ದಾದ್ಯಂತ ಈ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಇಡೀ ಏನು ಬಾಬಾ ಸಾಹೇಬರು ಕಂಡಂಥ ಪ್ರಬುದ್ಧ ಭಾರತವನ್ನು ನಾವು ಆ ಕಡೆ ಸಾಗುವಂಥ ಪ್ರಯತ್ನ ನಮ್ಮದಾಗಿದೆ. ಅದರ ಅಂಗವಾಗಿ ಇವತ್ತು ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವ್ರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸಿ ಪೂಜೆಯನ್ನು ಪ್ರಾರಂಭ ಮಾಡೋಣ ಅಂತೇಳಿ ಹೇಳಿ ಧಮ್ಮಾಚಾರಿಗಳಿಂದ ಪೂಜೆ ಕಾರ್ಯಕ್ರಮ ನೆರವೇರಲಿದೆ. ತಾವೆಲ್ಲರೂ ಸೋದರ ಸೋದರಿಯರು ಧಮ್ಮಾಚಾರಿಗಳ ಒಂದು ಏನು ಪಠಣ ಇದೆ, ಆ ಪಠಣವನ್ನು ನಾವು ಪಾಲನೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸೋಣ ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ.
ಎಲ್ಲರಿಗೂ ನಮೋ ಬುದ್ಧಾಯ, ಜೈ ಭೀಮ್. ಇವತ್ತು 52ನೇ ಮನೆಯಲ್ಲಿ ಧಮ್ಮದೀಪ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 51 ಮನೆಗಳಲ್ಲಿ ಈಗಾಗಲೇ ಬುದ್ಧ ಧಮ್ಮ ಸಂಘ ಪ್ರವೇಶವನ್ನು ಪಡೆದು ವಿಜಯಪುರ ನಗರದ 52ನೇ ಮನೆ ಇವತ್ತು ಆಯುಷ್ಮಾತಿ ರೇಣುಕಾ ಮನೋಹರ್ ಕಾಂಬ್ಳೆ ಇವರ ಮನೆಯಲ್ಲಿ ಬುದ್ಧ ಧಮ್ಮ ಸಂಘದ ಒಂದು ಪೂಜಾ ವಿಧಿ ವಿಧಾನ ಇವತ್ತು ಪ್ರಾರಂಭ ಆಗ್ತಾ ಇದೆ. ಮೊದಲಿಗೆ ನಾವು ಪ್ರಾರ್ಥನೆಯನ್ನು ಮಾಡಿ ನಂತರ ಹಿರಿಯರಿಂದ ನಗರದಲ್ಲಿ ಬೌದ್ಧ ಧರ್ಮ ಯಾವ ರೀತಿ ನಾವು ಮನೆ ಮನೆಗೆ ತೆಗೆದುಕೊಂಡು ಹೋಗಬೇಕು, ಹೆಚ್ಚೆಚ್ಚು ಎಲ್ಲ ನಮ್ಮ ಜನಾಂಗವನ್ನು ಕ್ರಿಯಾಶೀಲವಾಗಿ ಮಾಡಿ ಮೌಢ್ಯ, ಅಂಧಕಾರ ಎಲ್ಲವನ್ನ ಮನೆಯಿಂದ ಹೊರಹಾಕಿ ಸುಜ್ಞಾನ, ವಿಜ್ಞಾನ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನು ಮನೆಯಲ್ಲಿ ಯಾವ ರೀತಿ ಪಸರಿಸಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ ಸುಮಾರು ಇವತ್ತಿಗೆ 20 ವರ್ಷಗಳು ಗತಿಸಿದವು. ಅತಿ ವೇಗ ಸಿಕ್ಕದ್ದು 2014ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಿರಿಯ ಸೊಸೆ ಮೀರಾತಾಯಿ ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ 2014ರಲ್ಲಿ ಬಂದು ಬಿಜಾಪುರದಲ್ಲಿ ಬುದ್ಧರ ಸಂದೇಶವನ್ನು ನಮ್ಮೆಲ್ಲರಿಗೂ ಕರೆದು, ನೀವೆಲ್ಲರೂ ಈ ಸಂದೇಶವನ್ನು ಬಿಜಾಪುರ ಜಿಲ್ಲೆಯಾದ್ಯಂತ ಪ್ರಸಾರ ಮಾಡಬೇಕು ಅಂತೇಳಿ ನಮಗೆ ಜವಾಬ್ದಾರಿ ಕೊಟ್ಟಾಗ ನಾವು ಅಷ್ಟೇ ಸಂತೋಷದಿಂದ ಭಾರತೀಯ ಬೌದ್ಧ ಮಹಾಸಭಾ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ಹಾಕಿದಂಥ ಏಕೈಕ ಧಾರ್ಮಿಕ ಸಂಘಟನೆ. ಇದಕ್ಕೆ ಆದ ಒಂದು ಸಂವಿಧಾನ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಒಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದದ್ದು 3 ಸಂವಿಧಾನಗಳು. ಒಂದು ಭಾರತದ ಸಂವಿಧಾನ, ಎರಡನೇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಸಂವಿಧಾನ, ಮೂರನೇದು ಧಾರ್ಮಿಕವಾಗಿ ನಮ್ಮ ಜನ ಯಾವ ರೀತಿ ಮುಂದೆ ಬರಬೇಕು ಅನ್ನೋದಕ್ಕೆ ಧಾರ್ಮಿಕ ಒಂದು ಸಂವಿಧಾನ ಇದು ಭಾರತೀಯ ಬೌದ್ಧ ಮಹಾಸಭಾದ ಬಯಲಾಗಿ ಅದನ್ನು ಇವತ್ತು ದೇಶಾದ್ಯಂತ ಯಾವ ರೀತಿ ಧಮ್ಮವನ್ನು ನಾವು ಬೆಳೆಸ್ಕೋತ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅದರಲ್ಲಿ ಸವಿಸ್ತಾರವಾಗಿ ಚಾಕೌಟನ್ನು ಅವ್ರು ಹಾಕಿ ನಮಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಸುಮಾರು 2014ರಿಂದ ಇಲ್ಲಿವರೆಗೆ 125 ಹಳ್ಳಿ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಎಲ್ಲ ಹಳ್ಳಿಗಳಲ್ಲಿ ಧಮ್ಮ ಪೂಜೆಯನ್ನು ಮಾಡಿ, ತದನಂತರ 2015ಕ್ಕೆ ಅದು ಕ್ಲೋಸಿಂಗ್ ಸೆರೆಮನಿ ಮಾಡಿ, 2017ರಲ್ಲಿ ಮತ್ತೆ 84 ಹಳ್ಳಿಗಳನ್ನು ನಾವು ಪಾದಯಾತ್ರೆ ಮಾಡೋದ್ರ ಮುಖಾಂತರ ಒಟ್ಟು 125, ಒಂದು 84 ಇಷ್ಟು ಹಳ್ಳಿಗಳಲ್ಲಿ ಮನೆ ಮನೆಗೆ ನಾವು ಧಮ್ಮವನ್ನು ಪಸರಿಸುವ ಕೆಲಸ ಮಾಡಿ ಇವತ್ತು ಈ ಏರಿಯಾದಲ್ಲಿ ಎರಡನೇ ಪೂಜೆ ಇದು. ಒಂದನೇದು ಸುಜಾತ ಚಂಚಲ್ಕರ್ ಅವ್ರ ಮನೆಯಲ್ಲಾಯಿತು, ಈಗ ಮತ್ತಿದು 52ನೇದು ಇವತ್ತು ರೇಣುಕಾ ಕಾಂಬ್ಳೆ ಅವ್ರ ಮನೆಯಲ್ಲಿ ನಡೀತಾ ಇದೆ. ಮುಂಬರುವ ದಿನಗಳಲ್ಲಿ ಯಾರಾದರೂ ತಮ್ಮ ಮನೆಗೆ ಬುದ್ಧ ಮತ್ತು ಬಾಬಾ ಸಾಹೇಬರನ್ನು ಆಹ್ವಾನ ಮಾಡುವರಿದ್ರೆ ಇವತ್ತೇ ಅದನ್ನು ಡಿಸೈಡ್ ಮಾಡಿ ಇಲ್ಲಿಂದ ಹೂವು, ಹಣ್ಣು ಮತ್ತು ಆ ದೀಪವನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಮುಂದಿನ ಹುಣ್ಣಿಮೆ ದಿನ ತಮ್ಮ ಮನೆಯಲ್ಲಿ ಪೂಜಾ ಕಾರ್ಯವನ್ನು ಮಾಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮೊದಲಿಗೆ ಮನವಿಯನ್ನು ಮಾಡಿಕೊಂಡು, ಈಗೆಲ್ಲರೂ ಶಾಂತ ಚಿತ್ತದಿಂದ ಸಂತೋಷವಾಗಿ ಆನಂದವಾಗಿ ಎಲ್ಲರೂ ಬುದ್ಧ ಧಮ್ಮ ಸಂಘ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶರಣು ಹೋಗೋದ್ರ ಮುಖಾಂತರ ನಮಗೆ ಅವರು ಮಾಡಿಕೊಟ್ಟಂಥ ಎಲ್ಲ ಸವಲತ್ತುಗಳನ್ನು ಅನುಭವಿಸಿ ಇವತ್ತು ನಾವು ಸಂತೋಷವಾಗಿದ್ದದಕ್ಕಾಗಿ ಅವರಿಗೆ ಅದಕ್ಕೆ ಪ್ರತಿಯಾಗಿ ನಾವು ಇವತ್ತು ಒಂದು 10 ನಿಮಿಷ ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋದ್ರ ಮುಖಾಂತರ ಅವರಿಗೆ ನಾವು ಕೃತಜ್ಞರಾಗಿರೋಣ ಅಂತೇಳಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರೂ ಕೈ ಜೋಡಿಸ್ರಿ.
ಮೂರು ಬಾರಿ ಪ್ರಣಾಮ.
ಎಲ್ಲರೂ ಒಟ್ಟಿಗೆ ಯಾರಿಗೆ ಬರ್ತದ ಅವ್ರು ನನ್ನ ಜೊತೆ ಹೇಳ್ರಿ, ಬರ್ಲಾರ್ದವರು ಕೇಳ್ರಿ, ಆಮ್ಯಾಗ ಹಿಂದಿಗಡೆ ಮತ್ತೆ ನೀವು ಪ್ರಾಕ್ಟೀಸ್ ಆಗ್ತದ. ಅರಹಂ ಸಮ್ಮಾ ಸಂಬುದ್ಧೋ ಭಗವಾ ಬುದ್ಧಂ ಭಗವಂತಂ ಅಭಿವಾದಯಾಮಿ.
ಅಭಿವಾದಿಯಾಮಿ. ಮೂರು ಬಾರಿ ಪ್ರಣಾಮ ಮಾಡಿ.
ಸ್ವಾಖಾತೋ ಭಗವತ ಧಮ್ಮೋ ಧಮ್ಮಂ ನಮಸ್ಸಾಮಿ.
ನಮಸ್ಸಾಮಿ. ಪಟಿಪನ್ನೋ ಭಗವತೋ ಸಾವಕ ಸಂಘಂ ನಮಾಮಿ.
ಸುಪಟಿಪನ್ನೋ ಭಗವತೋ ಸಾವಕ ಸಂಘೋ Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ samādiyāmi. Itipi so bhagavā arahaṃ sammāsambuddho vijjācaraṇasampanno sugato lokavidū anuttaro purisadammasārathi satthā devamanussānaṃ buddho bhagavāti. Buddhaṃ yāvajīvitapariyantаṃ saraṇaṃ gacchāmi. Ye ca buddhā atītā ca, ye ca buddhā anāgatā, paccuppannā ca ye buddhā, ahaṃ vandāmi sabbadā. Natthi me saraṇaṃ aññaṃ, buddho me saraṇaṃ varaṃ. Etena saccavajjena hotu me jayamaṅgalaṃ. Uttamaṅgena vandehaṃ pādapaṃsu varuttamaṃ. Buddhe yo khalito doso, buddho khamatu taṃ mamaṃ.
Yaṅkiñci ratanaṃ loke vijjati vividhāputhu, ratanaṃ buddhasamaṃ natthi, tasmā sotthī bhavantu me. Yo sannisinno varabodhimūle, māraṃ sasenaṃ mahatiṃ vijatvā, sambodhimāgañchi anantañāṇo, lokuttamo taṃ paṇamāmi buddhaṃ. Vaṇṇa Buddha ಪೂಜೆ. Vaṇṇagandhaguṇopetaṃ etaṃ kusumasantati, pūjayāmi munindassa sirīpādasaroruhe. Pūjemi buddhaṃ kusumenanena, puññena mettena labhāmi mokkhaṃ. Pushpaṃ vilāyāti yathā idaṃ me kāyo tathā yāti vināsabhāvaṃ. Ghanasārappadittena dīpena tamadhaṃsinā, tilokadīpaṃ sambuddhaṃ pūjayāmi tamonudaṃ. Sugandhikāyavadanaṃ anantaguṇagandhinā, sugandhināhaṃ gandhena pūjayāmi tathāgataṃ. Buddha dhammañca saṅghaṃ sugatatanoubhava dhātuve dhātugabhe, laṅkāya jambudīpe tidasapurvare nāgaloke ca thūpe, sabbe buddhassa bimbe sakaladasādise kesalomādidhātuvande, sabbepi buddhaṃ dasabalatanūjaṃ namāmi. Vandāmi cetiyaṃ sabba sabbaṭṭhānesu patiṭṭhitaṃ, sārīrikadhātu mahābodhi buddharūpaṃ sakalaṃ sadā. Bhīmasmaraṇa. Sakalavidyaṃ vidhurañāṇaṃ divyarūpaṃ sujīvaṃ, nimalacakkhu gambhīraghoshaṃ gauravaṇṇaṃ sukhāya, abhayacittaṃ nibbhayakāmaṃ suratadhammaṃ supemaṃ, viratarajjaṃ sujananetaṃ bhīmarāvasarāmi, bhīmarāvasarāmi.